Indo Pak ಸಮರದ ವಿಚಾರದಲ್ಲಿ ಹೆಚ್ಚಾಗ್ತಾ ಇದೆ ಫೇಕ್ ನ್ಯೂಸ್ಗಳು. ಕರ್ನಲ್ ಸೋಫಿಯಾ ಕುಟುಂಬದ ಮೇಲೆ ದಾಳಿಯಾಗಿದೆ ಅನ್ನುವಂತಹ ಸುಳ್ಳು ಸುದ್ದಿಗಳು ಹರಿದಾಡ್ತಿದೆ. ಆರ್ ಎಸ್ ಎಸ್ ನೇತೃತ್ವದಲ್ಲಿ ದಾಳಿಯಾಗಿದೆ ಅಂತ ಹೇಳಿ ಫೇಕ್ ನ್ಯೂಸ್ಗಳು ಓಡಾಡ್ತಾ ಇದ್ದಾವೆ. ಗೋಕಾಕ್ನ ತಾಲೂಕಿನಲ್ಲಿ ಇರುವಂತಹ ನಿವಾಸದ ಮೇಲೆ ದಾಳಿಯಾಗಿದೆ ಅನ್ನುವಂತಹ ಫೇಕ್ ನ್ಯೂಸ್. ಅನೀಸ್ ಉದ್ದೀನ್ ಎಂಬಾತನ ಎಕ್ಸ್ ಖಾತೆಯಿಂದ ಈ ರೀತಿಯಾದಂತಹ ಪೋಸ್ಟ್ ಅನ್ನ ಮಾಡಲಾಗಿದೆ. ಇದೊಂದು ಫೇಕ್ ನ್ಯೂಸ್ ಅಂತ ಬೆಳಗಾವಿ ಎಸ್ ಪಿ ಭೀಮಾಶಂಕರ್ ಗುಳೇದ್ ಮಾಹಿತಿಯನ್ನ ಕೂಡ ಹಂಚಿಕೊಂಡಿದ್ದಾರೆ. ಫೇಕ್ ನ್ಯೂಸ್ ಹೆಚ್ಚಾಗ್ತಾ ಇರೋ ಹಿನ್ನೆಲೆಯಲ್ಲಿ ಬೆಳಗಾವಿ ಪೊಲೀಸರು ಕೂಡ ಅಲರ್ಟ್ ಆಗಿದ್ದಾರೆ. ಸೋಫಿಯಾ ಖುರೇಷಿ ಮಾವನ ನಿವಾಸಕ್ಕೆ ಪೊಲೀಸರು ಭದ್ರತೆಯನ್ನ ಕೂಡ ಕೊಟ್ಟಿದ್ದಾರೆ. ನೋಡಿ, ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ಸೋಷಿಯಲ್ ಮೀಡಿಯಾಗಳು ಯಾವ ರೀತಿಯಾಗಿ ಪ್ಲಸ್ ಅದೇ ರೀತಿಯಾಗಿ ಅತಿ ಮೈನಸ್ ಅಂತ ಹೇಳ್ಬೋದು ಈ ಸಂದರ್ಭದಲ್ಲಿ. ಸೋಷಿಯಲ್ ಮೀಡಿಯಾವನ್ನ ಯಾವುದಕ್ಕೆ ನಾವು ಉಪಯೋಗ ಮಾಡ್ಕೊಳ್ಬೇಕು ಅದಕ್ಕೆ ಉಪಯೋಗವನ್ನ ಮಾಡ್ಕೊಳ್ಳೋದು ಬಿಟ್ಟು ದುರುಪಯೋಗ ಮಾಡುವಂತಹ ಕೆಲಸಗಳಾಗ್ತಾ ಇದೆ. ಇದೀಗ ನಮ್ಮ ದೇಶವನ್ನ ಕಾಯ್ತಾ ಇದ್ದಾರೆ ಅಲ್ಲಿ ನಿಂತ್ಕೊಂಡು. ಇಲ್ಲೇನೋ ಫೇಕ್ ಪೋಸ್ಟ್ಗಳನ್ನ ಹಾಕೊಂಡು ಮತ್ತೆ ನಾನು ಫೇಮಸ್ ಆಗ್ಬಿಡ್ತೀನಿ ಅನ್ನುವಂತಹ ಹುಚ್ಚು ಮತ್ತೆ ಭ್ರಮೆಯಲ್ಲಿ ಬದುಕ್ತಾ ಇದ್ದಾರೆ ಕೆಲವರು ಅಂತ ಕಾಣಿಸುತ್ತೆ. ದೇಶವನ್ನ ಕಾಯ್ದೇ ಇದ್ರೆ ನಿಮ್ಮಂತವರೆಲ್ಲ ಇವತ್ತಿನ ಸಂದರ್ಭದಲ್ಲಿ ಆರಡಿ ಮೂರಡಿ ತೋಡಿ ನಿಮ್ಮನ್ನು ಕೂಡ ಅದಕ್ಕೆ ಹೂತಾಕುವಂತಹ ಕೆಲಸಗಳಾಗ್ತಾ ಇತ್ತು. ಈ ರೀತಿಯಾಗಿ ಫೇಕ್ ನ್ಯೂಸ್ ಹರಡೋದ್ರಿಂದ ನಿಮ್ಗೆ ಏನ್ ಲಾಭ ಆಗತ್ತೆ ಅಂತ ಹೇಳಿ. ಗೋಕಾಕ್ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ ಕರ್ನಲ್ ಸೋಫಿಯಾ ಖುರೇಷಿ ಅವರ ಮಾವ ಗೌಸ್ ಬಾಗೇವಾಡಿ ನಿವಾಸದ ಮೇಲೆ ದಾಳಿ ಆಗಿದೆ ಅನ್ನುವಂತಹ ಸುದ್ದಿ ಏನಿದೆ ಅದು ಸಂಪೂರ್ಣವಾದಂತಹ ಶುದ್ಧ ಸುಳ್ಳು. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಡಾಕ್ಟರ್ ಭೀಮಾಶಂಕರ್ ಗುಳೇದವರು ಕೂಡ ಸ್ಪಷ್ಟನೆಯನ್ನ ಕೂಡ ಕೊಟ್ಟಿದ್ದಾರೆ. ಅವರ ಮನೆಗೆ ಭದ್ರತೆಯನ್ನ ಕೂಡ ಹೆಚ್ಚಿಸಲಾಗಿರುವಂತದ್ದು. ಅನೀಸುದ್ದೀನ್ ಎಂಬಾತನ ಎಕ್ಸ್ ಖಾತೆಯಿಂದ ಆರ್ ಎಸ್ ಎಸ್ ನೇತೃತ್ವದಲ್ಲಿ ಸೋಫಿಯಾ ಖುರೇಷಿ ಮತ್ತು ಅವರ ಪುತ್ರ ಸಮೀರ್ ಮೇಲೆ ಕ್ರೂರ ಹಲ್ಲೆಯಾಗಿದೆ. ಹಲ್ಲೆಯನ್ನ ನಡೆಸಿ ಮನೆಗೆ ಬೆಂಕಿ ಇಟ್ಟು ದ್ವೇಷಪೂರಿತ ಘೋಷಣೆಗಳನ್ನ ಕೂಗ್ಲಾಗಿದೆ. ಭಾರತದಲ್ಲಿ ಮುಸ್ಲಿಮರಿಗೆ ಸ್ಥಳವಿಲ್ಲ, ಇದು ಹಿಂದುತ್ವದ ರಾಷ್ಟ್ರ ಅಂತ ಆರ್ ಎಸ್ ಎಸ್ ನ ಹಿಟ್ ಲಿಸ್ಟ್ ನಲ್ಲಿ ಸೋಫಿಯಾ ಇದ್ದಾರೆ ಎಂಬ ಕಾಲ್ಪನಿಕ ಮತ್ತು ದ್ವೇಷಪೂರಿತ ಪೋಸ್ಟ್ ಅನ್ನ ವೈರಲ್ ಮಾಡಲಾಗಿದೆ. ಈ ಪೋಸ್ಟ್ ನಲ್ಲಿ ಕುಟುಂಬವನ್ನ ಸ್ಥಳಾಂತರ ಮಾಡಲಾಗಿದೆ ಅನ್ನುವಂತಹ ಸುಳ್ಳು ಮಾಹಿತಿಯನ್ನ ಕೂಡ ಹಂಚಿಕೊಳ್ಳಲಾಗಿದೆ. ಈ ರೀತಿಯಾದಂತಹ ಸುಳ್ಳು ಮಾಹಿತಿಯನ್ನ ಹಂಚಿಕೊಳ್ಳೋದ್ರಿಂದ ಏನ್ ಲಾಭ ಅನ್ನೋದು ಪ್ರಶ್ನೆ. ಎಸ್ ಪಿ ಅವರು ಕೂಡ ಒಂದ್ ಕಡೆ ಎಚ್ಚರಿಕೆಯನ್ನ ತೆಗೆದುಕೊಂಡಿದ್ದಾರೆ. ಈ ರೀತಿಯಾದಂತಹ ದ್ವೇಷಪೂರಿತ ಮತ್ತು ಸುಳ್ಳು ಮಾಹಿತಿಯನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಡೋದು ಕಾನೂನು ಬಾಹಿರ. I repeat, ಈ ರೀತಿಯಾದಂತಹ ದ್ವೇಷಪೂರಿತ ಮತ್ತು ಸುಳ್ಳು ಮಾಹಿತಿಯನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಡೋದು ಕಾನೂನು ಬಾಹಿರ.
ಎಸ್, ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ್ ರಾಜೇಶ್ ಹೂಗಾರ್, ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ರಾಜೇಶ್, ಇದೀಗ ನಮ್ಮ ಬಾರ್ಡರ್ನಲ್ಲಿ ನಮ್ಮ ಸೇನೆ ಯಾವ ರೀತಿಯಾಗಿ ಕಾರ್ಯಾಚರಣೆ ನಡೆಸ್ತಾ ಇದೆ, ಅದಕ್ಕೆ ಒಂದು ಸಲ್ಯೂಟ್ ನಾವು ಹೊಡಿಲೇಬೇಕು. ಬಟ್ ಆದ್ರೆ ಈ ರೀತಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಂತಹ ಅಧಿಕಾರಿ ಮತ್ತೆ ಅವರ ಕುಟುಂಬಸ್ಥರ ಮೇಲೆ ಫೇಕ್ ನ್ಯೂಸ್ ಹರಡೋದು ಎಷ್ಟು ಸರಿ ಒಂದ್ ಕಡೆ. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಆತನ ಬಂಧನ ಆಗಿದ್ಯಾ, ಯಾರಾತ, ಆತನ ಹಿನ್ನೆಲೆ ಏನು, ಸದ್ಯಕ್ಕೆ ಪ್ರಾಥಮಿಕ ತನಿಖೆಯಲ್ಲಿ ಏನೆಲ್ಲ ಮಾಹಿತಿ ಸಿಗ್ತಾ ಇದೆ ಪೊಲೀಸ್ನವರಿಗೆ ಅಂತ ಹೇಳಿ.
ಎಸ್ ರಮ್ಯಾ, ಏನಂತಂದ್ರೆ ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಕರ್ನಲ್ ಸೋಫಿಯಾ ಖುರೇಷಿ ಕುಟುಂಬದ ಮೇಲೆ ಏನು ದಾಳಿ ಮಾಡಲಾಗಿದೆ ಅಂತ ಎಕ್ಸ್ ಪೋಸ್ಟ್ ಅನ್ನ ಹಾಕಲಾಗಿದೆ. ಅದು ಅನೀಸ್ ಉದ್ದೀನ್ ಎಂಬಾತನ ಎಕ್ಸ್ ಖಾತೆಯಿಂದ ಈ ಪೋಸ್ಟ್ ಬಂದಿರತಕ್ಕಂಥದ್ದು. ಇದು ಒಂದ್ ರೀತಿಯಲ್ಲಿ ಫೇಕ್ ಏನು ನ್ಯೂಸ್ ಆಗಿದೆ ಅಂತ ಈಗಾಗಲೇ ಭೀಮಾಶಂಕರ್ ಗುಳೇದವರು ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಏನೋ ಈಗ ಅವರ ಮಾವನಾದಂತ ಏನು ಖುರೇಷಿ ಮಾವನಾದಂತ ಗೌಸ ಬಾಗೇವಾಡಿ ಮನೆಗೆ ಸಾಕಷ್ಟು ಪೊಲೀಸ್ ಭದ್ರತೆಯನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಗೋಕಾಕ ಸಿಪಿಐ ಸುರೇಶ್ ಅವರ ನೇತೃತ್ವದಲ್ಲಿ ಅವರ ಮನೆಗೆ ಈಗಾಗಲೇ ಭದ್ರತೆಯನ್ನು ನೀಡಲಾಗಿದೆ. ಒಳ್ಳೆ ಸಾರ್ವಜನಿಕರಿಗೆ ಯಾರಿಗೂ ಯಾರೇ ಬಂದ್ರು ಕೂಡ ಸಂಪರ್ಕ ಮಾಡಬೇಡಿ, ಯಾರಿಗೂ ಕೂಡ ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ಹೋಗಬೇಡಿ ಅನ್ನುವ ಮಾತಿನ ನಿಟ್ಟಿನಲ್ಲಿ ಸೂಚನೆಯನ್ನು ಕೂಡ ಕೊಡಲಾಗಿದೆ. ಈ ಈ ಪೋಸ್ಟ್ ನಲ್ಲಿ ಈಗಾಗಲೇ ಸೋಫಿಯಾ ಹಾಗೂ ಪುತ್ರ ಸಮೀರ್ ಮೇಲೆ ಕ್ರೂರ ಹಲ್ಲೆ ನಡೆಸಲಾಗಿದೆ. ಮನೆಗೆ ಬೆಂಕಿ ಇಟ್ಟು ದ್ವೇಷಪೂರಿತ ಘೋಷಣೆ ಕೂಗಲಾಗಿದೆ. ಭಾರತದಲ್ಲಿ ಮುಸ್ಲಿಮರಿಗೆ ಸ್ಥಳವಿಲ್ಲ, ಇದು ಹಿಂದೂ ಹಿಂದುತ್ವದ ರಾಷ್ಟ್ರ ಎಂದು ಪೋಸ್ಟ್ ಕೂಡ ಮಾಡಲಾಗಿದೆ. ಹೀಗಾಗಿ ಆರ್ ಎಸ್ ಎಸ್ ಲಿಸ್ಟ್ ನಲ್ಲಿ ಸೋಫಿಯಾ ಖುರೇಷಿ ಇದ್ದಾರೆ ಅನ್ನೋ ನಿಟ್ಟಿನಲ್ಲಿ ಎಕ್ಸ್ ಖಾತೆಯಲ್ಲಿ ಈಗಾಗಲೇ ಏನ ಅನೀಸುದ್ದೀನ್ ಏನ ಏನು ಎಕ್ಸ್ ಖಾತೆ ಇದೆ, ಈಗಾಗಲೇ ಆ ಕುರಿತಂತೆ ಪೋಸ್ಟ್ ಕೂಡ ಮಾಡಲಾಗಿದೆ. ಇದು ಸಂಪೂರ್ಣವಾಗಿ ಸುಳ್ಳು ಸುದ್ದಿ, ಇದು ಫೇಕ್ ನ್ಯೂಸ್ ಅಂತ ಈಗಾಗಲೇ ಪೊಲೀಸ್ ಮೂಲಗಳು ಕೂಡ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಈ ಬಗ್ಗೆ ಈಗಾಗಲೇ ಆ ಯಾವ ಪೋಸ್ಟ್ ಇದೆ, ಯಾರು ಮಾಡಿದ್ದಾರೆ, ಆತನ ವಿರುದ್ಧ ಈಗಾಗಲೇ ಕ್ರಮಕ್ಕೆ ಈಗಾಗಲೇ ಏನೋ ಭೀಮಾಶಂಕರ್ ಗುಳೇದವರು ಕೂಡ ಒಂದ್ ರೀತಿಯಲ್ಲಿ ಸೂಚನೆ ನೀಡಿದ್ದಾರೆ. ಆತನ ವಶಕ್ಕೆ ಪಡಬೇಕು, ಆತ ಎಲ್ಲಿಂದ ಪೋಸ್ಟ್ ಮಾಡಿದ್ದಾನೆ, ಯಾವ ರಾಜ್ಯದಿಂದ ಪೋಸ್ಟ್ ಮಾಡಿದ್ದಾನೆ, ಯಾರು ಈತನಿಗೆ ಕುಮ್ಮಕ್ಕು ಕೊಟ್ಟವರು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ರೀತಿಯಲ್ಲಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ ರಾಜೇಶ್. ಈ ರೀತಿಯಾದಂತಹ ಮನಸ್ಥಿತಿ ಹೊಂದಿರೋರು ಯಾವತ್ತೂ ಕೂಡ ಬದಲಾಗೋದಿಲ್ಲ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂತ ಹೇಳ್ಕೊಂಡು ದೇಶ ಸೇವೆಯನ್ನ ಯಾರೂ ಕೂಡ ಸಲ್ಲಿಸ್ತಾ ಇಲ್ಲ. ನಾನೊಬ್ಬ ಹಿಂದೂ ಅನ್ನೋದು ಕೂಡ ಪ್ರತಿಯೊಬ್ಬರ ಮನಸ್ಸಲ್ಲಿದೆ. ಬಟ್ ಆದ್ರೆ ಈ ರೀತಿಯಾದಂತಹ ದ್ವೇಷಪೂರಿತ ಪೋಸ್ಟ್ಗಳನ್ನ ಹಂಚ್ಕೊಂಡು ಖುಷಿಯನ್ನ ವ್ಯಕ್ತಪಡಿಸ್ಕೊಳ್ತಾರೆ, ಮತ್ತೆ ನಾನ್ ಫೇಮಸ್ ಆಗ್ಬಿಡ್ತೀನಿ ಅನ್ನುವಂತಹ ಭ್ರಮೆಯಲ್ಲಿ ಕೂಡ ಇರ್ತಾರೆ. ಎಂಥವ್ರಿಗೆ ಸರಿಯಾದಂತಹ ಶಿಕ್ಷೆ ಆಗ್ಬೇಕಾಗಿದೆ. ಈಗಾಗಲೇ ಪೊಲೀಸ್ ಇಲಾಖೆ ಕೂಡ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದೆ, ಈ ರೀತಿಯಾದಂತಹ ಪೋಸ್ಟ್ ಮಾಡೋದು ಸರಿಯಲ್ಲ ಅಂತ ಹೇಳಿ.